ಯಾರು ಕೇಳೋರು ಯಾರು ಇಲ್ಲ. ಟೀಮೇ ಹಾಳು ಮಾಡ್ರು, ಟೀಮೇ ಹಾಳು ಮಾಡ್ಕೊ.
ಅಧ್ಯಕ್ಷರೇ, ಯಾಕೆ ಹಿಂಗಾಡ್ತೀರಾ? ಬಂದ್ ಕುತ್ಕೊ ಬನ್ನಿ.
ಹೆಂಗ್ ಕುಂಕಣ್ಣನ? ಒಂದು ರೂಲ್ಸ್ ಪಾಲನೆ ಮಾಡಿಲ್ಲ.
ಬಂದ್ ಕುತ್ಕೊಂಡ್ ಮಾತಾಡಂ ಬಾ.
ಉಷಾ, ಅಧ್ಯಕ್ಷರಿಗೆ ಕೋಪ ಬಂದೈತೆ ಅಂತ್ಕಣೆ.
ಏನೋ ಹೇಳಿಲ್ವಂತಕಣೆ, ಅದಕ್ಕೆ ಅಂತೆ.
ಯಾಕ್ರಂತ್ರೆ? ಏನಂತೆ? ಸ್ವಾಮಿ ಅಣ್ಣ ಅಂಜನನ್ನ ಅಧ್ಯಕ್ಷರಿಗೆ ಹೇಳ್ದಲೆ ಟೀಮಿಗೆ ಸೇರ್ಸ್ಕೊಂಡೈತಲ್ಲ, ಅದ್ಕಂತೆ.
ಅಧ್ಯಕ್ಷರಿಗೆ ವಿಷಯನ ಹೇಳಿಲ್ವಂತೆ. ಅಂಜನಣ್ಣನ ಸ್ವಾಮಿ ಅಣ್ಣ ಟೀಮಿಗೆ ಸೇರ್ಸ್ಕೊಂಡೈತಲ್ಲ, ಆ ವಿಷಯ ಹೇಳಿಲ್ವಂತೆ.
ಅಧ್ಯಕ್ಷರೇ, ಶುರು ಮಾಡ್ರಿ.
ಶುರು ಮಾಡ್ರಿ, ನಾನು ಇದ್ದೀನಿ ಅದೇ ಸಾಯಿ ಎಂಟ್ ಟೀಮ್ ಸೇರ್ಸಣ್ರಿ.
ಅಧ್ಯಕ್ಷರೇ, ಇವ್ರು ಯಾರು ಸೇರ್ಕೊಂಡಿಲ್ಲ, ಸ್ವಾಮಿ ಅಣ್ಣ ಸೇರ್ಕೊಂಡೈತೆ, ಅವಣ್ಣನೇ ಬರ್ತೈತೆ. ಏ ಪ್ರಜು, ಹೋಗ್ಲಾ ಕರ್ಕಂಬ.
ಏನ್ರಿ ಅಧ್ಯಕ್ಷೆ, ಬರ ಹೇಳಿದ್ರಂತೆ?
ಹೆಂಗ್ ಸೇರ್ಸಣ್ರಿ ಯಾರನ್ನ?
ನೋಡ್ರಿ ಅಧ್ಯಕ್ಷೆ, ನಾವೇನ್ ಅವನನ್ನ ನಮ್ಮ ಟೀಮಲ್ಲಿ ಏನ್ ರೂಲ್ಸ್ ಐತೋ ಅದನ್ನ ಪಾಲನೆ ಮಾಡೇ ಸೇರಿಸ್ಕೊಂಡಿರೋದು. ಈಗ ನೋಡ್ರಪ್ಪ, ನಮ್ ಟೀಮಿಗೆ ಸೇರ್ಬೇಕು ಅಂದ್ರೆ ಏನೇನ್ ರೂಲ್ಸ್ ಅವಪ್ಪ?
ಶ್ರಮದಾನ ಮಾಡ್ಬೇಕಣ್ಣ.
ಅಲ್ವಾ?
ಸಾವಯವ ಕೃಷಿ ಮಾಡಕ್ಕೆ ಮನ್ಸಿರ್ಬೇಕು. ಆದಷ್ಟು ಪ್ಲಾಸ್ಟಿಕ್ ನ ಕಡಿಮೆ ಬಳಸ್ಬೇಕು.
ಇಷ್ಟೆಲ್ಲ ರೂಲ್ ಇದೆ ಅಲ್ವಾ, ಅದನ್ನೆಲ್ಲ ಅವನು ಫಾಲೋ ಮಾಡ್ತಾವನೆ. ಅದಕ್ಕೋಸ್ಕರನೇ ನಮ್ಮ ಟೀಮಿಗೆ ಸೇರಿಸ್ಕೊಂಡಿರೋದು.
ಏನ್ ಮಾಡಿದ್ರ?
ಹೇಳ್ತೀನಿ ಅಧ್ಯಕ್ಷೆ. ಅಧ್ಯಕ್ಷೆ, ಅವ್ನು ಏನೇನ್ ಮಾಡಾನೆ ಅಂತ ಹೇಳ್ತೀನಿ ನೋಡಿ. ಇಷ್ಟು ಅವನ ಮನೆ ಮುಂದೆ ಇಷ್ಟು ಚಿಕ್ಕ ಜಾಗದಲ್ಲಿ ಅವನ ಮನೆ ಬಿದ್ದೋಯ್ದ್ರು ಸಹ ಎಷ್ಟು ತರಕಾರಿ ಬೆಳ್ದವ್ ನೋಡ್ರಿ, ಎಷ್ಟು ಕ್ರಿಯೇಟಿವ್ ಆಗಿ ಬೆಳ್ದವ್ ನೋಡ್ರಿ.
ಏನಾತೇನಿ?
ನೋಡ್ರಿ ಅಧ್ಯಕ್ಷೆ, ನಾವು ಏನಾರ ಈಗ ತರಕಾರಿ ಬೆಳಿತೀವಿ ಅಂದ್ರೆ ಮನೆ ಮುಂದೆ ಯಗಣ ಕೆರಿತೇವೆ ಅಂತ ನಾವು ಬಿಟ್ಟೇ ಬಿಡ್ತೀವಿ. ಆದ್ರೆ ಅವನು ಟೊಮೆಟೊ ಗಿಡ ಬೆಳೆದು ಯಗಣ ಕೆರಿಬಾರ್ದು ಅಂತ ಸೈಕಲ್ ಬುಟ್ಟಿ ದಬಾಕ್ ಕಣ್ರಿ. ಈಗ ನೋಡಿ ಉಪಾಧ್ಯಕ್ಷರೇ, ಈಗ ನಮ್ಮ ಮನೆಗಳಲ್ಲೆಲ್ಲ ಕೃಷಿ ಮಾಡಕ್ಕೆ ನಾವು ಇನ್ನೂ ಚಿಕ್ಕ ಮಕ್ಕಳು, ದೊಡ್ಡವ್ರು ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀವಿ. ಆದ್ರೆ ಅವ್ರ ಮನೇಲಿ ಅವ್ರ ದೊಡ್ಡವ್ರು ಯಾರು ತಲೆ ಕೆಡಿಸ್ಕೊಂಡಿಲ್ಲ ಅಂತ ಇವನೇ ಸ್ವಂತ ಆಸಕ್ತಿಯಿಂದ ಹೊಲಕ್ಕೆ ಉರುಳಿ ಹಾಕಿನೆ, ರಾಗಿ ಹಾಕಕ್ಕೆ ಲೇಟ್ ಆಗತ್ತೆ ಅಂತ.
ಪ್ಲಾಸ್ಟಿಕ್ ಇನ್ನೇನ್ ಮಾಡತ್ತಣ್ಣ?
ಇದನ್ನು ಹೇಳ್ತೀನಿ ನೋಡೋ ಚಿತ್ರೇಶ. ಈಗ ನಾವು ಪ್ಲಾಸ್ಟಿಕ್ ಅಭಿಯಾನ ಮಾಡ್ತೀವಲ್ವ ವಾರ ವಾರ, ಅವನು ಸ್ವಂತ ಅವ್ರ ಮನೇಲಿ ಇದು ಒಣ ಕಸನೇ ಬೇರೆ ಮಾಡಿ ಹಸಿ ಕಸನೇ ಬೇರೆ ಮಾಡಿ ಅಂತ ಕೂಡಿ ಕೊಡ್ತಾವನೆ. ಈಗ ನಾವೆಲ್ಲ ಈಗ ಎಲ್ಲ ಏನ್ ಮಾಡ್ತಾರೆ, ನೀರ್ ಬಾಟ್ಲು ಕುಡ್ದೆಲ್ಲ ಎಸ್ದ್ ಬಿಡ್ತಾರಲ್ವಾ, ಅವನು ಪ್ಲಾಸ್ಟಿಕ್ನ ಮರುಬಳಕೆ ಮಾಡಿ ಈಗ ಅದ್ರಲ್ಲೇ ಈಗ ತಗರಿ ಗಿಡ ಬೆಳ್ದವನೆ. ತಗರಿ ಗಿಡಕ್ಕೂ ರಕ್ಷಣೆ ಹೆಗ್ಣದಿಂದ ರಕ್ಷಣೆ ಮಾಡಕ್ಕೆ ಪ್ಲಾಸ್ಟಿಕ್ನ ಅದಕ್ಕೆ ಬಳಕೆ ಮಾಡ್ಕೊಂಡವನೆ.
ಏನ್ರೆ, ಈ ಬಣ್ಣ ಟೀಮಿಗೆ ಬಂದು ಒಂದು ವರ್ಷ ಆದ್ರೂ ನಾವ್ ಏನು ಮಾಡಿರ್ಲಿಲ್ಲ. ಆ ಅಣ್ಣ ಟೀಮಿಗೆ ಬರೋಕಿನ್ನ ಮುಂಚೆನೆ ಮಾಡೈತಲ್ರಿ.
ಕಣೆ.
ನೋಡಿ ಅಧ್ಯಕ್ಷರೇ, ಇಷ್ಟೆಲ್ಲ ಒಳ್ಳೆ ಗುಣ ಇರೋದಕ್ಕೆ ನಾನು ನಮ್ಮ ಟೀಮಿಗೆ ಸೇರಿಸ್ಕೊಂಡಿರೋದು. ಏನೇ ಅಧ್ಯಕ್ಷರೇ, ಅವನು ನಮ್ಮ ಟೀಮಿಗೆ ಸೇರಿಸ್ಕೊಂಡಿರೋದು ತಪ್ಪಾ?
ಇಲ್ಲ, ಅದೇನ್ ತಪ್ಪಿಲ್ಲ. ಉಪಾಧ್ಯಕ್ಷ, ಯಾರನ್ನು ಕಾಸಿ ಮಾತಾಡೋಣ.
ನೋಡಂಜನ, ಇವ್ರು ನಮ್ಮ ಸಂಘದ ಅಧ್ಯಕ್ಷರು, ಅವರು ಉಪಾಧ್ಯಕ್ಷರು.
ನಮಸ್ತೆ ಅಧ್ಯಕ್ಷರೇ.
ನಮಸ್ತೆ.
ಅಂಜನ, ಈಗ ನಿನ್ನನ್ನ ನಮ್ಮ ಟೀಮಿಗೆ ಸೇರಿಸ್ಕೊಂಡಿರೋದ ಹೇಳಿರ್ಲಿಲ್ಲ ಅಧ್ಯಕ್ಷರಿಗೆ. ಅದಕ್ಕೆ ಹೆಂಗ್ ಸೇರಿಸ್ಕೊಂಡ್ರಿ ಅಂತ ಒಂದ್ ಸಭೆ ಮಾಡ್ತಾವ್ರೆ.
ನಿಮ್ ಬಗ್ಗೆ ಕೇಳಿ ಖುಷಿ ಆಯ್ತು.
ನಮ್ಮ ಟೀಮಿಗೆ ಬಂದು ನನಗೆ ತುಂಬ ಖುಷಿ ಆಯಿತು. ಇನ್ನು ಮುಂದೆ ಹಿಂಗೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ.
ಅಂಜನಾ.
ಏನ್ ಅಧ್ಯಕ್ಷರೇ?
ನಾನೇ ಅಧ್ಯಕ್ಷ.
ಆಯ್ತು ಅಧ್ಯಕ್ಷರೇ, ಮುಂದೆ ನೀವೇ ಇರಿ. ನನ್ನ ಈ ಟೀಮಿಗೆ ಕರ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ನಡ್ರಪ್ಪ ನಡ್ರಪ್ಪ, ನಿಮ್ಮ ಕೆಲಸ ನೋಡ್ಕೊಳ್ರಿ.